ನನ್ನ ಆಫೀಸಿಗೆ ನಾನು ಹಿಂದೆ ಮುಂದೆ ಎಲ್ಲರೇ ಟೊಪ್ಪಿಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು. ಹಿಂದೂ ಪರವಾಗಿ ಕೆಲಸ ಮಾಡಬೇಕು, ಸಾಬರ್ ಪರವಾಗಿ ಅಲ್ಲ.
ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವರು ಮಾಡುವಂತ ಪೆಟ್ರೋಲ್ ಬಂಕ್ ಮಾಡಕ್ ಬರಲ್ವ?
ನಮಸ್ಕಾರ, ನಾನು ಸಪ್ನ. ವಿಶ್ವದಲ್ಲೇನೆ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಏಳನೇ ರಾಷ್ಟ್ರ ನಮ್ಮ ಭಾರತ. ಇಲ್ಲಿ ಎಲ್ಲ ಧರ್ಮದವರು ನೆಲೆಸಿದ್ದಾರೆ. ಇಲ್ಲಿ ನೆಲೆಸಿರೋ ಎಲ್ಲ ಧರ್ಮಗಳು ಉದ್ಯಾನವನದ ವೈವಿಧ್ಯಮಯವಾದ ಸುಂದರ ಹೂಗಳಿದಂತೆ. ಹಿಂದೆ ಎಲ್ಲ ಧರ್ಮೀಯರು ಒಂದಾಗಿ ಈ ದೇಶವನ್ನ ಕಟ್ಟಿದ್ದಾರೆ. ದೇಶವನ್ನ ಒಗ್ಗಟ್ಟಾಗಿ ಕಟ್ಟೋ ವೇಳೆ ಸವಾಲುಗಳನ್ನ ಒಟ್ಟಾಗಿ ಎದುರಿಸಿ ಗೆದ್ದಿದ್ದಾರೆ. ಹಿಂದಿನವರು ನಡೆದ ದಾರಿಯಲ್ಲೇ ಈಗಲೂ ಎಲ್ಲ ಧರ್ಮೀಯರು ಒಂದಾಗಿ ನಾವೆಲ್ಲರೂ ಭಾರತೀಯರು ಅಂತ ಜಗತ್ತಿಗೆ ಸಾರಿ ಹೇಳಬೇಕಾದ ಅಗತ್ಯ ಇದೆ. ಕುವೆಂಪು ಅವರ ಆಶಯದಂತೆ ಸರ್ವಜನಾಂಗದ ಶಾಂತಿಯ ತೋಟ ಆಗ್ಬೇಕಾಗಿದ್ದ ಭಾರತ ದೇಶ ಇದೀಗ ಕೆಲವು ಕೆಡುಕ ರಾಜಕಾರಣಿಗಳ ದುರಾಸೆಗಳಿಗೆ ಈ ದೇಶ ಬಲಿಯಾಗ್ತಾ ಇದೆ. ಕೆಲವರು ತಮ್ಮ ರಾಜಕೀಯ ಜೀವನದ ಸ್ವಾರ್ಥಕ್ಕಾಗಿ ಧರ್ಮಗಳ ನಡುವೆ ಬೆಂಕಿ ಕಿಡಿನ ಹಚ್ಚಿ ತಮ್ಮ ಮತ ಬೇಳೆನ ಬೇಯಿಸ್ಕೋತಾ ಇದ್ದಾರೆ. ಹೌದು, ರಾಜಕಾರಣಿಗಳು ತಾವು ಅಧಿಕಾರದ ಚುಕ್ಕಾಣಿ ಹಿಡಿಯೋದಕ್ಕೆ ಸಮುದಾಯಗಳ ನಡುವೆ ಬೆಂಕಿ ಹಚ್ಚೋ ಮಾತುಗಳನ್ನ ಆಡ್ತಾ ಇದ್ದಾರೆ. ಇದನ್ನ ತಿಳಿಯದ ಕೆಲವು ಅವಿವೇಕಿ ಜನರು ಅಪ್ರಬುದ್ಧ ರಾಜಕಾರಣಿಗಳು ಹೇಳೋ ಮಾತಿನ ಬಗ್ಗೆ ಅರ್ಥಾನೇ ಮಾಡ್ಕೊಳ್ದೆ ಅವ್ರು ಏನೇ ಹೇಳಿದ್ರು ಜೈ ಅಂತ ಅಂತಾರೆ. ದೇಶದ ಎಲ್ಲ ಸಮುದಾಯಗಳು ಒಗ್ಗಟ್ಟಾಗಿ ಹೋರಾಟ ನಡೆಸಿದ ಫಲವಾಗಿ ಭಾರತ ದೇಶ ಬ್ರಿಟಿಷರಿಂದ ಸ್ವಾತಂತ್ರ್ಯನ ಪಡೀತು. ಕೋಮು ಗಲಭೆಯ ಕಳಂಕ ಇಲ್ಲದಿದ್ದ ಭಾರತ ದೇಶದಲ್ಲಿ ಇದೀಗ ಮಿತಿ ಮೀರಿ ಕೋಮು ಗಲಭೆಗಳು, ಘರ್ಷಣೆ, ಹಿಂಸೆ, ಕೋಮು ದ್ವೇಷಗಳೇ ಹೆಚ್ಚಾಗಿದ್ದಾವೆ. ಅದರಲ್ಲಿಯೂ ಕೂಡ BJP ಆಡಳಿತದ ಚುಕ್ಕಾಣಿ ಹಿಡಿದಾಗಿನಿಂದಾನು ಈ ಕೋಮು ಗಲಭೆಗಳಿಗೆ ಮಿತಿನೇ ಇಲ್ಲ ಅನ್ನುವಂತಿದೆ. ಯಾಕಂದ್ರೆ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋದಕ್ಕೆ BJP ಯವರು ಗುರಾಣಿಯಾಗಿ ಹಿಡಿದಿರೋದು ಈ ಕೋಮು ದ್ವೇಷ ಭಾಷಣವನ್ನ. ಹೌದು, BJP ಕೋಮು ದ್ವೇಷ ಭಾಷಣವನ್ನ ಹೇಗೆ ತನ್ನ ಅಜೆಂಡಾ ಆಗಿ ಹಿಡಿದಿದೆ ಅನ್ನೋ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಈ ದಿನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವಾದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪ್ರತಿ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಈಗ BJP ಕೋಮುದ್ವೇಷ ಭಾಷಣವನ್ನ ಹೇಗೆ ತನ್ನ ಅಜೆಂಡಾ ಆಗಿ ಹಿಡಿದಿದೆ ಅನ್ನೋದಕ್ಕೆ ಉದಾಹರಣೆ ಅನ್ನುವಂತೆ ಮೊದಲಿಗೆ ನಾವು ಕರ್ನಾಟಕದ ವಿಜಯಪುರ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇಲ್ಲಿವರೆಗೂ ನೀಡಿದ ಹೇಳಿಕೆಗಳನ್ನ ನೋಡ್ಬೋದು. ಯತ್ನಾಳ್ ಅವರು JDS ಅಲ್ಲಿದ್ರು.
ಆ ಸಮಯದಲ್ಲಿ ಮುಸ್ಲಿಂ ಪರವಾಗಿ ಮಾತನಾಡ್ತಾ ಇದ್ದ ಯತ್ನಾಳ್ ಅವರು BJP ವಿರುದ್ಧ ಹರಿಹಾಯ್ತಾ ಇದ್ರು. BJP ಯದ್ದು ಕೆಟ್ಟ ಸಂಸ್ಕೃತಿ, ದ್ವೇಷ ರಾಜಕಾರಣ, BJP ಯವರು ಸಂವಿಧಾನವನ್ನೇ ಮಾರಾಟ ಮಾಡಿದವರು ಅಂತ ಹೇಳಿಕೆನ ನೀಡಿದ್ರು.
ಈ ಆಪರೇಷನ್ ಕಮಲ್ ಅನ್ನುವಂಥ ಒಂದು ಬಹುಶಃ ಭಾರತೀಯ ಜನತಾ ಪಾರ್ಟಿಯ ಯಾವ ಉದ್ದೇಶದಿಂದ ಈ ದೇಶದಲ್ಲಿ ವಾಜಪೇಯಿ ಅಂತವರು, ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅಂತವ್ರು ಕಟ್ಟಿದ್ರು, ಆ ಸಂವಿಧಾನವನ್ನೇ ಇವತ್ತು ಮಾರಾಟ ಮಾಡದಂಥವ್ರು.
ಅದೇ ಯತ್ನಾಳ್ ಅವರು BJP ಸೇರಿದ ಬಳಿಕ ನನ್ನ ಆಫೀಸ್ನಲ್ಲಿ ನನ್ನ ಹಿಂದೆ ಮುಂದೆ ಎಲ್ಲೂ ಬುರ್ಕಾದವರು, ಟೊಪಿಗೆಯವರು ಬಂದು ನಿಂದಿರಬಾರದು, ಹಿಂದೂ ಪರವಾಗಿ ಕೆಲಸ ಮಾಡಬೇಕು, ಸಾಬರ್ ಪರವಾಗಿ ಅಲ್ಲ ಅಂತ ಹೇಳಿದ್ರು.
ನನ್ನ ಆಫೀಸಿಗೆ ನಾನು ಹಿಂದೆ ಮುಂದೆ ಎಲ್ಲರೇ ಟೊಪ್ಪಿಯವರು ಬುರ್ಕಾದವ್ರು ಬಂದು ನಿಂದಿರಬಾರ್ದು. ಹಿಂದೂ ಪರವಾಗಿ ಕೆಲಸ ಮಾಡಬೇಕು, ಸಾಬರ್ ಪರವಾಗಿ ಅಲ್ಲ.
BJP ಯ ಜೀವಾಳ ಅಂದ್ರೆ ಕೋಮುದ್ವೇಷ, ಕೋಮುದ್ವೇಷ ಅಂದ್ರೆ BJP. ಇದು ಸುಮ್ಮನೆ ಬಾಯಿ ಮಾತಿಗೆ ಹೇಳ್ತಾ ಇರೋದಲ್ಲ. ಪ್ರಧಾನಿ ಮೋದಿ ಆದಿಯಾಗಿ BJP ಯ ಎಲ್ಲ ನಾಯಕರು ಬಾಯಲ್ಲಿ ಉದುರೋ ಅಣಿಮುತ್ತುಗಳು ಕೋಮುದ್ವೇಷ ಪ್ರಚೋದನಕಾರಿಯಾಗಿಯೇ ಇರ್ತವೆ. ನೀವು ಕರ್ನಾಟಕದ BJP ನಾಯಕರನ್ನೇ ನೋಡಿ. ವಿಜಯಪುರ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಮ್ಮ ಸುದೀರ್ಘ ರಾಜಕೀಯ ಜೀವನದುದ್ದಕ್ಕೂ ಕೋಮುದ್ವೇಷ ಹರಡೋ ಭಾಷಣಗಳನ್ನ ಮಾಡಿಕೊಂಡು ಹಿಂದುತ್ವ ಹೆಸರೇಳಿ ಮುಸ್ಲಿಮರ ಮೇಲೆ ಹರಿಹಾಯ್ದುಕೊಂಡು ಹಿಂದೂ ಯುವಕರನ್ನ ಎತ್ತಿಕಟ್ಟೋ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಯತ್ನಾಳ್ ಅವರಷ್ಟೇ ಅಲ್ಲ, ಮಾಜಿ ಸಂಸದ ಅನಂತಕುಮಾರ್ ಹೆಗ್ಡೆ, ಪ್ರತಾಪ್ ಸಿಂಹ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ, MP Renukacharya, CT Ravi ಸೇರಿದಂತೆ ಹಲವರು ಕೋಮುದ್ವೇಷದ ಹೇಳಿಕೆಗಳನ್ನ ನೀಡಿಕೊಂಡು ಹಿಂದುತ್ವ ಹೆಸರೇಳ್ಕೊಂಡು ಮುಸ್ಲಿಂ ಸಮುದಾಯದವರ ಮೇಲೆ ಹಿಂದೂ ಸಮುದಾಯದವರನ್ನ ಎತ್ತಿಕಟ್ತಾ ಇದ್ದಾರೆ. ಈಗ ಅವರು ಮಾಡಿರೋ ಕೆಲವು ಭಾಷಣಗಳನ್ನ ನೀವು ಕೇಳಿ. ಮೊದಲನೇದಾಗಿ ಪ್ರತಾಪ್ ಸಿಂಹ ಅವರು ಸೆಪ್ಟೆಂಬರ್ 21ರಂದು ಹಿಂದೂ ಮಹಾಗಣಪತಿ ವಿಸರ್ಜನೆ ಶೋಭಾಯಾತ್ರೆಯಲ್ಲಿ ಭಾಗವಹಿಸಿದ್ರು. ಈ ವೇಳೆ ಮುಸ್ಲಿಮರ ಕುರಿತು ಪ್ರಚೋದನಕಾರಿ ಹೇಳಿಕೆಯನ್ನ ನೀಡಿದ್ರು. ಗಣೇಶ ವಿಸರ್ಜನೆ ವೇಳೆ ಎಲ್ಲಾ ಕಡೆ ಕಲ್ಲು ತೂರೋ ಪ್ರವೃತ್ತಿ ಕಾಣಿಸ್ತಾ ಇದೆ. ಕಲ್ಲು ಹೊಡೆಯೋ ಪ್ರವೃತ್ತಿ ಮುಸ್ಲಿಮರಿಗೆ ಯಾಕೆ ಬರುತ್ತೆ? ಹಿಂದೂಗಳು ಕೈಯಲ್ಲಿ ಕಲ್ಲು ಹಿಡಿದ್ಕೊಂಡ್ರೆ ನಿಮ್ಮ ಕತೆ ಏನಾಗುತ್ತೆ? ನ್ಯೂಕ್ಲಿಯರ್ ಬಾಂಬ್ ಮಾಡಿದ ಹಿಂದೂಗಳಿಗೆ ಪೆಟ್ರೋಲ್ ಬಾಂಬ್ ಮಾಡಕ್ ಬರಲ್ವಾ? ಟಾಂಗಾಗಳು ಗುಜ್ರಿಗಳು ಮಾಡೋ ಕೆಲಸವನ್ನ ಕ್ಷಣ ಮಾತ್ರದಲ್ಲಿ ಹಿಂದೂಗಳಿಗೆ ಮಾಡೋದಕ್ಕೆ ಬರುತ್ತೆ ಅಂತ ಹೇಳಿದ್ರು.
ನಾವು ಪ್ರೊಸೆಷನ್ ಹೋಗ್ತಿದ್ರೆ ಪೆಟ್ರೋಲ್ ಬಾಂಬ್ ಹಾಕ್ತೀರಿ, ಕಲ್ಲು ಬಿಸಾಡ್ತೀರಿ, ತಳವಾರ ತೋರಿಸ್ತೀರಲ್ವಾ? ಮುಸಲ್ಮಾನರೇ, ನಾನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನ್ಯೂಕ್ಲಿಯರ್ ಬಾಂಬ್ ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ಟಾಂಗದವರು ಮಾಡುವಂತ ಪೆಟ್ರೋಲ್ ಬಂಕ್ ಮಾಡಕ್ ಬರಲ್ವಾ?
ನೀವು ಗಮನಿಸ್ಬೋದು, ಒಬ್ಬ ಹಿಂದೂ ಮಹಿಳೆಯ ಮೇಲೆ ಮುಸ್ಲಿಂ ಯುವಕ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರೆ ಅಲ್ಲಿಗೆ ಈ ಎಲ್ಲ BJP ನಾಯಕರ ದಂಡು ದೌಡಾಯಿಸುತ್ತೆ. ಅತ್ಯಾಚಾರ ಕೊಲೆಯಂತಹ ಪ್ರಕರಣದಲ್ಲಿ ಕೋಮುದ್ವೇಷನ ಬೇರಿಸಿ ತನ್ನ ರಾಜಕೀಯ ಬೇಳೆನ ಬೇಯಿಸ್ಕೊಳ್ಳೋದಕ್ಕೆ ಯತ್ನಿಸುತ್ತೆ. ಅದೇ ರೀತಿ ಹಿಂದೂ ಯುವಕ ಮುಸ್ಲಿಂ ಯುವತಿಯ ಮೇಲೆ ಅಥವಾ ಹಿಂದೂ ಯುವತಿಯ ಮೇಲೆ ಹಿಂದೂ ಯುವಕನೇ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ರೆ, ಅದರಲ್ಲೂ ಸಂತ್ರಸ್ತೆ ದಲಿತೆ ಆಗಿದ್ರೆ ಅಲ್ಲಿ ಯಾವ BJP ನಾಯಕರು ಕಾಣೋದಿಲ್ಲ, ಸಂತ್ರಸ್ತೆಯ ಪರವಾಗಿ ಮಾತಾಡೋದಿಲ್ಲ. ಅಷ್ಟೇ ಯಾಕೆ, ಕನಿಷ್ಠ ಕೃತ್ಯವನ್ನ ಕಾಣಿಸೋದು ಇಲ್ಲ.
ಯಾರು ಯಾರ ಮೇಲೆ ಅತ್ಯಾಚಾರ ಎಸಗಿದ್ರು ಕೂಡ ಅದು ಅಮಾನುಷ ಕೃತ್ಯನೇ. ಅಂತಹ ಕೃತ್ಯಗಳನ್ನ ಘಂಟಾಘೋಷವಾಗಿ ಖಂಡಿಸಲೇಬೇಕು. ಆದ್ರೆ BJP ಮಾತ್ರ ಅಲ್ಲಿ ಜಾತಿ ಧರ್ಮಗಳನ್ನ ನೋಡುತ್ತೆ. ತನ್ನ ರಾಜಕೀಯಕ್ಕೆ ಆ ಕೃತ್ಯ ಬಳಕೆ ಆಗತ್ತೆ ಅಂತ ಹೇಳಿದ್ರೆ ಅಲ್ಲಿ BJP ಬೀದಿಗೆ ಬರುತ್ತೆ. ಆದ್ರೆ BJP ಮಾತ್ರ ಅಲ್ಲಿ ಜಾತಿ ಧರ್ಮಗಳನ್ನ ನೋಡುತ್ತೆ. ತನ್ನ ರಾಜಕೀಯಕ್ಕೆ ಆ ಕೃತ್ಯ ಬಳಕೆ ಆಗುತ್ತೆ ಅಂದಾದ್ರೆ ಮಾತ್ರ ಬೀದಿಗೆ ಬರುತ್ತೆ. ದೇಶದಲ್ಲಿರೋ ಪ್ರತಿಯೊಬ್ಬರನ್ನ ಸಮಾನರನ್ನಾಗಿ ಕಾಣಬೇಕಾದ ನಮ್ಮ ದೇಶದ ಪ್ರಧಾನಮಂತ್ರಿ Narendra Modi ಅವರೇ ಕೋಮು ದ್ವೇಷಪೂರಿತ ಪ್ರಚೋದನಾಕಾರಿ ಭಾಷಣ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಮತ ಕೇಳೋ ಉದ್ದೇಶದಿಂದ ದೇಶದ ಸಂಪನ್ಮೂಲಗಳಿಗೆ ಅಲ್ಪಸಂಖ್ಯಾತರು ಮೊದಲ ಹಕ್ಕುದಾರರು ಅಂತ ಹೇಳುತ್ತೆ Congress. Congress ಅಧಿಕಾರಕ್ಕೆ ಬಂದ್ರೆ ಅದು ದೇಶದ ಜನರ ಸಂಪತ್ತನ್ನ ಮುಸ್ಲಿಮರಿಗೆ ಮರು ಹಂಚಿಕೆ ಮಾಡುತ್ತೆ, ಹಿಂದೂ ಮಹಿಳೆಯರ ಮಂಗಳಸೂತ್ರ ಕಿತ್ಕೊಳ್ತಾರೆ ಅನ್ನೋ ಹೇಳಿಕೆನ ನೀಡಿದ್ರು. ಇನ್ನು ರಾಜಸ್ಥಾನದ ಬನ್ಸ್ವಾರದಲ್ಲಿ ನಡೆದ ರ್ಯಾಲಿಯಲ್ಲಿ ಭಾಗವಹಿಸಿ ಮಾತನಾಡಿದ ಮೋದಿಯವರು, ತಾಯಂದಿರು ಸಹೋದರಿಯರ ಬಂಗಾರವನ್ನ ಲೆಕ್ಕ ಹಾಕೋದಾಗಿ, ಅದರ ಬಗ್ಗೆ ಮಾಹಿತಿ ಪಡೆಯೋದಾಗಿ, ನಂತರ ಸಂಪತ್ತನ್ನ ಮರು ಹಂಚಿಕೆ ಮಾಡೋದಾಗಿ Congress ಪ್ರಣಾಳಿಕೆ ಹೇಳುತ್ತೆ. ಅದನ್ನ ಯಾರಿಗೆ ಹಂಚ್ತಾರೆ? ಮುಸ್ಲಿಮರು ದೇಶದ ಸಂಪತ್ತಿನ ಮೊದಲ ಹಕ್ಕುದಾರರು ಅಂತ ಮನಮೋಹನ್ ಸಿಂಗ್ ಸರ್ಕಾರ ಹೇಳಿತ್ತು. ಅದರ ಅರ್ಥ ಹೆಚ್ಚು ಮಕ್ಕಳು ಇರೋರಿಗೆ ಸಂಪತ್ತು ಹಂಚಿಕೆ ಆಗತ್ತೆ, ನುಸುಳುಕೋರರಿಗೆ ನಿಮ್ಮ ಸಂಪತ್ತು ಹಂಚಿಕೆ ಆಗತ್ತೆ. ನೀವು ಕಷ್ಟದಿಂದ ಸಂಪಾದಿಸಿದ ಹಣ ನುಸುಳುಕೋರರ ಪಾಲಾಗ್ಲೆ, ಅದಕ್ಕೆ ನಿಮ್ಮ ಸಮ್ಮತಿ ಇದೆಯಾ ಅಂತ ಮೋದಿಯವರು ಪ್ರಶ್ನೆ ಮಾಡ್ತಾರೆ.
और पहले जब उनकी सरकार थी उन्होंने कहा था कि देश की संपत्ति पर पहला अधिकार मुसलमानों का है। इसका मतलब ये संपत्ति इकट्ठी करके किसको बांटेंगे? जिनके ज्यादा बच्चे हैं उनको बांटेंगे, घुसपैठियों को बांटेंगे। क्या आपकी मेहनत की कमाई का पैसा घुसपैठियों को दिया जाएगा? आपको मंजूर है ये? ये Congress का मैनिफेस्टो कह रहा है कि वो माताओं बहनों का सोने का हिसाब करेंगे, उसकी जड़ती करेंगे, जानकारी लेंगे और फिर उस संपत्ति को बांट देंगे और उनको बांटेंगे जिनको मनमोहन सिंह जी की सरकार ने कहा था कि संपत्ति पर पहला अधिकार मुसलमानों का है। भाइयों बहनों, ये अर्बन नक्सल की सोच, मेरी माताओं बहनों, ये आपका।
ಇಷ್ಟೇ ಅಲ್ಲ, ಈಗ ಹರಿಯಾಣದ ವಿಧಾನಸಭಾ ಚುನಾವಣೆ ಹತ್ತಿರದಲ್ಲಿದೆ. ಇದನ್ನೇ ಇಟ್ಕೊಂಡು ಮೋದಿಯವರು ತಮ್ಮ ದ್ವೇಷ ಭಾಷಣವನ್ನ ಮುಂದುವರಿಸಿದ್ದಾರೆ. Congress ಗೆ ತುಷ್ಟೀಕರಣವೇ ಬಹುದೊಡ್ಡ ಗುರಿ. ಇಂದು Congress ಆಡಳಿತ ಇರೋ ಕರ್ನಾಟಕದಲ್ಲಿ ಗಣಪತಿಯನ್ನ ಕಂಬಿ ಹಿಂದೆ ಹಾಕೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಡೀ ದೇಶನೇ ಇಂದು ಗಣೇಶ ಉತ್ಸವ ಆಚರಣೆ ಮಾಡ್ತಾ ಇದೆ. ಅದಕ್ಕೆ Congress ಅಡ್ಡಿಪಡಿಸ್ತಾ ಇದೆ. ಅದು ಹಳೆಯ Congress ಅಲ್ಲ, ಇಂದಿನ Congress ನಗರ ನಕ್ಸಲ ಹೊಸ ರೂಪ ಆಗಿದೆ ಅಂತ ಬಹಿರಂಗವಾಗಿ ಸುಳ್ಳನ್ನ ಹೇಳಿದ್ರು. ಆ ಸುಳ್ಳಿನ ಮೂಲಕ ಕೋಮು ದ್ವೇಷದ ಪ್ರಚೋದನಾಕಾರಿ ಹೇಳಿಕೆ ನೀಡಿದ್ರು. ವಾಸ್ತವ ಏನಂದ್ರೆ, ಮಂಡ್ಯದ ನಾಗಮಂಗಲ ಗಲಾಟೆಯ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಟೌನ್ ಹಾಲ್ ಬಳಿ ಸಂಘ ಪರಿವಾರದ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿದ್ರು. ಈ ಪ್ರತಿಭಟನೆಗೆ ಗಣೇಶ ಮೂರ್ತಿಯನ್ನ ಕೂಡ ತಂದಿದ್ರು. ಪ್ರತಿಭಟನೆ ಮಾಡೋ ವೇಳೆ ಪೊಲೀಸರು ಸಂಘ ಪರಿವಾರದ ಕಾರ್ಯಕರ್ತರ ಕೈಯಲ್ಲಿದ್ದ ಗಣೇಶ ಮೂರ್ತಿಯನ್ನ ವಶಪಡಿಸಿಕೊಂಡು ಆ ಬಳಿಕ ವಿಸರ್ಜನೆ ಮಾಡಿದ್ದಾರೆ. ಇದನ್ನ ತಿರುಚಿ ಕರ್ನಾಟಕದ BJP ನಾಯಕರು ಟ್ವೀಟ್ ಮಾಡಿದ್ರು. ಅದನ್ನೇ ಸತ್ಯ ಅಂತ ನಂಬಿದ ಪ್ರಧಾನಿ ಮೋದಿ ಅವರು ದ್ವೇಷದ ಹೇಳಿಕೆಗಳನ್ನ ನೀಡೋದನ್ನ ಮುಂದುವರಿಸಿದ್ದಾರೆ. ಅಷ್ಟೇ ಯಾಕೆ, ಕೊರೋನಾ ಸಮಯದಲ್ಲಿ ಕೊರೋನಾ ಆಕ್ರಮಣಕ್ಕೆ ಇಡೀ ಜಗತ್ತೇ ತತ್ತರಿಸಿ ಹೋಗಿತ್ತು. ಆದ್ರೆ ಅದೇ ಸಮಯದಲ್ಲಿ ಸುಳ್ಳು ಪ್ರಚೋದನಾಕಾರಿ ಸುದ್ದಿಗಳ ಹಾವಳಿಯೂ ಕೂಡ ಹೆಚ್ಚಾಗಿತ್ತು. ಹೌದು, ದೆಹಲಿಯಲ್ಲಿ ನಡೆದ ತಬ್ಲಿಗಿ ಕಾರ್ಯಕ್ರಮದಿಂದಾನೇ ಕೊರೋನಾ ಹರಡಿದೆ, ದೇಶದಲ್ಲಿ ಕೊರೋನಾ ಹರಡೋದಕ್ಕೆ ತಬ್ಲಿಗಿಗಳೇ ಕಾರಣ ಅಂತ BJP, ಸಂಘ ಪರಿವಾರ ಹಾಗೂ ಗೋಧಿ ಮೀಡಿಯಾಗಳು ನಿರಂತರವಾಗಿ ದ್ವೇಷನ ಹರಡಿದ್ವು. ಇದ್ರ ಪರಿಣಾಮ ಕೊರೋನಾ ಸಮಯದಲ್ಲಿನೇ ಕೊರೋನಾ ಜೊತೆಗೇನೆ ಕೋಮು ದ್ವೇಷ ಗ್ರಾಮೀಣ ಭಾಗಗಳಲ್ಲಿ ಹರಡಿತು. ಚುನಾವಣೆ ಸಮಯದಲ್ಲೂ ಕೂಡ ಮತ ಕೇಳೋದಕ್ಕೆ BJP ದಲಿತರ ಕಲ್ಯಾಣಕ್ಕಾಗಿಯೇ ಮೀಸಲಾಗಿದ್ದ ಹಣ ಅನ್ಯರ ಪಾಲಾಗ್ಬೇಕಾ? ಆಟೋದಲ್ಲಿ ಹೋದ ಪ್ರಯಾಣಿಕರು ಕುಕ್ಕರ್ ಬಾಂಬ್ ಸ್ಫೋಟಕ್ಕೆ ಬಲಿಯಾಗ್ಬೇಕಾ? ಕೆಜಿಹಳ್ಳಿ, ಡಿಜೆಹಳ್ಳಿ ಗಲಭೆಕೋರರನ್ನ ಓಲೈಸರು ಬೇಕಾ? ಕನ್ನಡಿಗರ ಪಾಲಿನ ಕಾವೇರಿ ನೀರು ಬೇರೆ ರಾಜ್ಯಕ್ಕೆ ಸೇರ್ಬೇಕಾ? ವಿಧಾನಸೌಧಕ್ಕೆ ಹೋದಾಗ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋ ಘೋಷಣೆ ಕೇಳಬೇಕಾ? ಹೋಟೆಲ್ಗೆ ಟೀ ಕುಡಿಯೋದಕ್ಕೆ ಹೋದ ಅಮಾಯಕರು ಬಾಂಬ್ ಸ್ಫೋಟಕ್ಕೆ ತುತ್ತಾಗ್ಬೇಕಾ? ಕಾಲೇಜಿಗೆ ಹೋದ ಹೆಣ್ಣು ಮಕ್ಕಳು ಲವ್ ಜಿಹಾದ್ಗೆ ಬಲಿಯಾಗ್ಬೇಕಾ? ಮುಗ್ಧ ಜನರು ನಕ್ಸಲರಿಗೆ ಬಲಿಯಾಗೋದನ್ನ ನೋಡ್ಬೇಕಾ? ಮೇಯೋದಕ್ಕೆ ಹೋದ ಗೋಮಾತೆ ಕಸಾಯಿಖಾನೆನ ಸೇರ್ಬೇಕಾ ಅನ್ನೋ ಪ್ರಶ್ನೆಗಳನ್ನ ಜಾಹೀರಾತಿನಲ್ಲಿ ಹಾಕಿರೋ BJP ಭದ್ರತೆ ಮತ್ತು ಸುರಕ್ಷತೆಗಾಗಿ BJP ಗೆ ಮತ ನೀಡಿ ಅಂತ ಕೇಳಿತ್ತು. ಕಳೆದ ಲೋಕಸಭಾ ಚುನಾವಣೆಯ ಸಮಯದಲ್ಲಿ ಗೂಡಿನಲ್ಲಿ 3 ಮೊಟ್ಟೆಗಳನ್ನ ಚಿತ್ರಿಸೋ ಆನಿಮೇಟೆಡ್ ವಿಡಿಯೋವೊಂದನ್ನ BJP ಸಿದ್ಧಪಡಿಸಿತ್ತು. ಅದರಲ್ಲಿ ಪ್ರತಿಯೊಂದು ಮೊಟ್ಟೆಗಳ ಮೇಲೂ SC, ST ಮತ್ತು OBC ಅಂತ ಬರೆಯಲಾಗಿದೆ. ಈ ಗೂಡಿಗೆ ಮುಸ್ಲಿಂ ಪದವಿರೋ ಮತ್ತೊಂದು ಮೊಟ್ಟೆಯನ್ನ Rahul Gandhi ಮತ್ತು ಸಿದ್ದರಾಮಯ್ಯ ತರ್ತಾರೆ. ನಂತರ ಮೊಟ್ಟೆ ಒಡೆದು ಹಕ್ಕಿಗಳು ಹೊರಬಂದಾಗ Rahul Gandhi ಮೊಟ್ಟೆಯಿಂದ ಹೊರಬಂದ ಹಕ್ಕಿಗೆ ಮುಸ್ಲಿಂ ಅಂತ ಬರೆದು ನಿಧಿ ನೀಡ್ತಾ ಇರೋದು ಕಂಡುಬರುತ್ತೆ. ಲೋಕಸಭಾ ಚುನಾವಣೆಯ ಸಮಯದಲ್ಲಿ BJP ಈ ರೀತಿಯ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟಿತ್ತು. ಇದರ ವಿರುದ್ಧ ತೀವ್ರ ಆಕ್ರೋಶ ಕೂಡ ವ್ಯಕ್ತ ಆಗಿತ್ತು. BJP ಕೋಮುದ್ವೇಷ ಹರಡ್ತಾ ಇರೋ ವಿಚಾರಗಳನ್ನ ಇಲ್ಲಿ ಹೇಳ್ತಾ ಹೋದ್ರೆ ದಿನಗಳು ಸಾಲೋದಿಲ್ಲ. ರಾಜಕಾರಣಿಗಳು ಅವರ ರಾಜಕೀಯ ದುರಾಸೆಗೆ ಈ ರೀತಿಯ ಕೋಮುದ್ವೇಷ ಹರಡೋ ಭಾಷಣ ಮಾಡ್ತಾರೆ. ಇವರ ಭಾಷಣಗಳಿಂದ ಇವರುಗಳ ನೀಡುವ ಹೇಳಿಕೆಗಳಿಂದ ಇಡೀ ದೇಶದಲ್ಲಿ ಕೋಮುವಾದ ತುಂಬಿದೆ ಅಂದ್ರೆ ತಪ್ಪಾಗೋದೇ ಇಲ್ಲ. 2016ರಿಂದ 2020ರ ಅವಧಿಯಲ್ಲಿ ಭಾರತದಲ್ಲಿ 3399 ಕೋಮು ಅಥವಾ ಧಾರ್ಮಿಕ ಗಲಭೆ ಪ್ರಕರಣಗಳು ನಡೆದಿದ್ದಾವೆ ಅಂತ ಕೇಂದ್ರ ಸರ್ಕಾರ ಸಂಸತ್ತಿಗೆ ಮಾಹಿತಿನ ನೀಡಿತು. Centre for Study of Society ಮತ್ತು ಸೆಕ್ಯುಲರಿಸಂ ಪ್ರಕಾರ 2024ರ ಫೆಬ್ರವರಿ 1ರಲ್ಲೇ 10 ಕೋಮು ಗಲಭೆಗಳು, 9 ಸಣ್ಣ ಮತ್ತು 1 ದೊಡ್ಡ ಗಲಭೆಗಳು ನಡೆದಿದ್ದಾವೆ ಅಂತ ಮಾಧ್ಯಮಗಳು ವರದಿ ಮಾಡಿದಾವೆ. ಮೋದಿಯವರ ಎರಡನೇ ಅವಧಿಯ ಆಡಳಿತದಲ್ಲಿ ಅಂದ್ರೆ 2019ರಿಂದ 2024ರ ನಡುವೆ ಬರೋಬ್ಬರಿ 210 ಕೋಮು ಘರ್ಷಣೆಗಳು ನಡೆದಿದ್ದಾವೆ. ಇವುಗಳಲ್ಲಿ ಅತ್ಯಂತ ಮಾರಣಾಂತಿಕವಾದದ್ದು 2020ರ ಫೆಬ್ರವರಿಯಲ್ಲಿ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ನಡೆದ ಕೋಮು ಗಲಭೆ. ಆ ದುರ್ಘಟನೆಯಲ್ಲಿ 50ಕ್ಕೂ ಹೆಚ್ಚು ಜನರು, ಮುಖ್ಯವಾಗಿ ಮುಸ್ಲಿಮರು ಕೊಲ್ಲಲ್ಪಟ್ಟಿದ್ದಾರೆ. ಇನ್ನು BJP ನಾಯಕರು ನೀಡಿರೋ ಪ್ರಚೋದನಾಕಾರಿ ಹೇಳಿಕೆಗಳಿಂದ ದೇಶದಲ್ಲಿ ನಡೆದಿರೋ ಕೋಮು ಗಲಭೆಗಳು, ಗಲಾಟೆ, ಹಿಂಸಾಚಾರಗಳಲ್ಲಿ ಕೆಲವನ್ನ ಇಲ್ಲಿ ನೋಡ್ತಾ ಹೋಗೋಣ. ಮಹಾರಾಷ್ಟ್ರದ ಬುಲ್ದಾನದಲ್ಲಿ ಮೋದಿ ಗಣೇಶ್ ಮಂಡಲ್ ಸದಸ್ಯರು ಶೆಂಗಾವ್ನಲ್ಲಿ ಮುಸ್ಲಿಮರಿಗೆ ಸೇರಿದ ಅಂಗಡಿಗಳ ಮೇಲೆ ದಾಳಿ ಮಾಡಿ ಅಂಗಡಿಗಳನ್ನ ಧ್ವಂಸಗೊಳಿಸಿದ್ದಾರೆ. ಇನ್ನು ದೆಹಲಿಯ ಕರ್ವಾಲ್ ನಗರದಲ್ಲಿ ಮುಸ್ಲಿಂ ಜ್ಯೂಸ್ ಮಾರಾಟಗಾರನೊಬ್ಬ ತನ್ನ ಅಂಗಡಿಗೆ ಹಿಂದೂ ದೇವರಾದ ಶ್ರೀಕೃಷ್ಣನ ಹೆಸರನ್ನ ಇಟ್ಟಿದ್ದಕ್ಕೆ ಹಿಂದುತ್ವ ಗುಂಪೊಂದು ಮುಸ್ಲಿಂ ಮಾರಾಟಗಾರನಿಗೆ ಕಿರುಕುಳನ ನೀಡಿದೆ. ಮಧ್ಯಪ್ರದೇಶದ ಮನ್ಸೋರ್ನಲ್ಲಿ ಸೆಪ್ಟೆಂಬರ್ 16ರಂದು ಈದ್ ಮಿಲಾದ್ ಉನ್ನಬಿ ಮೆರವಣಿಗೆಯ ಸಂದರ್ಭದಲ್ಲಿ ಹಿಂದುತ್ವ ಗುಂಪುಗಳು ಕಬ್ಬಿಣದ ರಾಡ್ಗಳು ಮತ್ತು ಕೋಲುಗಳನ್ನು ಹಿಡ್ಕೊಂಡು ಮುಸ್ಲಿಮರ ಮೇಲೆ ದಾಳಿ ಮಾಡಿದ ಘಟನೆ ನಡೆದಿತ್ತು. ದಾಳಿ ನಡೆಸಿದ ಗುಂಪುಗಳು ಮುಸ್ಲಿಂ ಒಡೆತನದ ಅಂಗಡಿಗಳನ್ನ ಧ್ವಂಸಗೊಳಿಸಿ ಲೂಟಿನ ಮಾಡಿದ್ವು. ಇನ್ನು ಉತ್ತರಾಖಂಡ್ನ ಬೇರಿನಾಗ್ ನಗರದಲ್ಲಿರೋ ಮಸೀದಿಯ ಆಸ್ತಿಯ ದಾಖಲೆಗಳನ್ನ ಹಿಂದೂ ಪುರುಷರು ಮತ್ತು ಪುರೋಹಿತರ ಗುಂಪು ಕೇಳಿದೆ. ಮಸೀದಿಯ ದಾಖಲೆಗಳನ್ನ ಕೇಳೋದಕ್ಕೆ ಈ ಪುರುಷರಿಗೆ ಅಧಿಕಾರ ನೀಡಿದವರು ಯಾರು? ಹಿಮಾಚಲ ಪ್ರದೇಶದ ಶಿಮ್ಲಾದಲ್ಲಿ ಹಿಂದುತ್ವ ಗುಂಪೊಂದು ರ್ಯಾಲಿಯನ್ನ ನಡೆಸಿ ಮುಸ್ಲಿಂ ಸಮುದಾಯದ ವಿರುದ್ಧ ಪ್ರಚೋದನಾಕಾರಿ ಘೋಷಣೆಗಳನ್ನ ಕೂಗಿದೆ. ಅಲ್ಲದೆ ನೀವು ಭಾರತದಲ್ಲಿ ವಾಸ ಮಾಡೋದಕ್ಕೆ ಬಯಸಿದ್ರೆ ನೀವು ಜೈ ಶ್ರೀರಾಮ್ ಅಂತ ಹೇಳ್ಬೇಕು ಅಂತ ಹೇಳಿದೆ. ಇನ್ನು ಜಾರ್ಖಂಡ್ನ ಹಜಾರಿಬಾಗ್ನಲ್ಲಿ ಮೊಹಮ್ಮದ್ ಕಲೀಂ ಎಂಬ ಮುಸ್ಲಿಂ ಅಂಗಡಿಯವನ ಮೇಲೆ ಅಮಾನುಷವಾಗಿ ಹಲ್ಲೆನ ನಡೆಸಲಾಗಿದೆ. ಧಾರ್ಮಿಕ ಘೋಷಣೆಗಳನ್ನ ಕೂಗ್ತಾ ಇದ್ದ ಹಿಂದುತ್ವ ಗುಂಪೊಂದು ಆತನ ಅಂಗಡಿಯನ್ನ ಲೂಟಿ ಮಾಡಿದೆ. ಇನ್ನು ಉತ್ತರ ಪ್ರದೇಶದ ಶಹಜಹಾನ್ಪುರ್ ಜಿಲ್ಲೆಯಲ್ಲಿ ಹಿಂದುತ್ವ ಸಂಘಟನೆಗಳ ಗುಂಪೊಂದು ಸ್ಥಳೀಯ ಸೂಫಿ ಮಸೀದಿಗೆ ನುಗ್ಗಿ ಅಲ್ಲಿದ್ದ ಸಮಾಧಿಯನ್ನ ಧ್ವಂಸಗೊಳಿಸಿ ಆ ಸ್ಥಳದಲ್ಲಿ ಶಿವಲಿಂಗವನ್ನ ಸ್ಥಾಪನೆ ಮಾಡಿದೆ. ಈ ಬಳಿಕ ಸಮುದಾಯಗಳ ನಡುವೆ ಉದ್ವಿಗ್ನತೆ ಉಂಟಾಗಿತ್ತು. ಈ ಕೃತ್ಯ ವ್ಯಾಪಕ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಇನ್ನು ಅಲ್ಪಸಂಖ್ಯಾತರ ವಿರುದ್ಧ ಹೆಚ್ಚುತ್ತಾ ಇರೋ ಅಸಹಿಷ್ಣುತೆ ಮತ್ತು ದ್ವೇಷವನ್ನ ಎತ್ತಿ ತೋರಿಸುವ ಮತ್ತೊಂದು ಘಟನೆಯಲ್ಲಿ ಸೆಪ್ಟೆಂಬರ್ 19ರಂದು ಸಾಮಾಜಿಕ ಮಾಧ್ಯಮದಲ್ಲಿ ವಿಡಿಯೋ ಒಂದು ಕಾಣಿಸ್ಕೊಂಡಿದೆ. ಇದರಲ್ಲಿ ಗಣಪತಿ ವಿಸರ್ಜನಾ ಮೆರವಣಿಗೆಯಲ್ಲಿ ವ್ಯಕ್ತಿಯೊಬ್ಬರು ಕಚ್ಚಿ ಮಸೀದಿಯತ್ತ ಬಾಣದಿಂದ ಬಿಲ್ಲನ್ನ ಹೊಡೆಯೋ ರೀತಿ ವ್ಯಕ್ತಿ ತೋರಿಸಿದ್ದಾನೆ. ಪ್ರಚೋದನಕಾರಿಯಾಗಿ ಅಣಕಿಸ್ತಾ ಇರೋದು ಈ ವಿಡಿಯೋದಲ್ಲಿ ಸೆರೆಯಾಗಿದೆ. ಈ ಘಟನೆ ಮಹಾರಾಷ್ಟ್ರದ ಅಕೋಲಾ ಜಿಲ್ಲೆಯಲ್ಲಿ ನಡೆದಿದೆ. ಈಗ ಇಲ್ಲಿ ನಡೆದಿರೋ ಎಲ್ಲ ಘಟನೆಗಳನ್ನ ನೀವು ನೋಡ್ಬೋದು. ಇಲ್ಲಿ ಮುಸ್ಲಿಂ ಬಿಸ್ನೆಸ್ ಮ್ಯಾನ್ ಅಥವಾ ಹಿಂದೂ ಬಿಸ್ನೆಸ್ ಮ್ಯಾನ್ ಗಲಭೆಯಲ್ಲಿ ಇಲ್ಲ. ಮುಸ್ಲಿಂ ನೌಕರ ಅಥವಾ ಹಿಂದೂ ನೌಕರ ತಮ್ಮ ಕೆಲಸವನ್ನ ಬಿಟ್ಟು ಈ ಗಲಭೆಗಳಲ್ಲಿ ದೊಣ್ಣೆ ಕಲ್ಲನ್ನ ಹಿಡಿದುಕೊಂಡು ಬಂದು ನಿಂತಿಲ್ಲ. ಅದಿರ್ಲಿ, ಪ್ರಚೋದನೆ ಭಾಷಣ ಮಾಡೋ ಮುಸ್ಲಿಂ ರಾಜಕಾರಣಿ ಅಥವಾ ಹಿಂದೂ ರಾಜಕಾರಣಿ ರೋಡ್ನಲ್ಲಿ ತಲ್ವಾರ್ ಹಿಡ್ಕೊಂಡು ದೊಣ್ಣೆನ ಹಿಡ್ಕೊಂಡು ಓಡಾಡೋದು ನಿಮಗೆ ಯಾವತ್ತಿಗೂ ಕಾಣಿಸೋದೇ ಇಲ್ಲ. ರಾಜಕಾರಣಿಗಳ ಮಕ್ಕಳು, ಅವ್ರ ಸಂಬಂಧಿಕರು ಈ ಕೋಮು ಗಲಭೆಗಳಲ್ಲಿ ಇಲ್ಲ. ರಾಜಕಾರಣಿಗಳ ಮಕ್ಕಳೆಲ್ಲ ಫಾರಿನ್ನಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಆರಾಮಾಗಿ ಸೆಟಲ್ಡ್ ಆಗಿದ್ದಾರೆ. ಆದರೆ ಈ ಗಲಭೆಗಳಲ್ಲಿ ಇರೋರು ನಿರುದ್ಯೋಗಿಗಳು, ಸ್ವತಃ ಮಾಡೋದಕ್ಕೆ ಬಿಸ್ನೆಸ್ ಇಲ್ಲದೆ ಇರೋರು, ಬಡವರು, ಶೂದ್ರ ಕಾಲಾಳುಗಳು. ಇವರನ್ನ ಈ ರಾಜಕಾರಣಿಗಳು ಹಿಂದುತ್ವದ ಹೆಸರೇಳ್ಕೊಂಡು ಎತ್ಕಡ್ತಾ ಇದ್ದಾರೆ. ಇಲ್ಲಿ ನಾವು ಮನುಷ್ಯನನ್ನ ಮನುಷ್ಯನಾಗಿ ಕಾಣ್ಬೇಕೆ ಹೊರತು ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಭೇದ ಭಾವ ಮಾಡೋದನ್ನ ಬಿಡಬೇಕು. ರಾಜಕೀಯದಲ್ಲಿ ಯಾವತ್ತಿಗೂ ಈ ಧರ್ಮ ಅನ್ನೋದು ಬರಲೇಬಾರ್ದು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಬೇಕು. ಇನ್ನೊಂದು, ಜನರು ದ್ವೇಷ ಭಾಷಣದ ಪ್ರಚೋದನೆಗೆ ಒಳಗಾಗದೆ ಆ ವಿಚಾರದ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ ಮುಂದುವರೆದ್ರೆ BJP ಯ ಈ ಅಜೆಂಡಾ ಕೂಡ ಸೋಲ್ತಾ ಹೋಗುತ್ತೆ, ದೇಶನೂ ಪ್ರಗತಿಯತ್ತ ಸಾಗುತ್ತೆ. ಇದೆಲ್ಲವನ್ನ ನಾವು ಗಮನಿಸಿದಾಗ BJP ಮತ್ತು ಅದರ ಮಾತೃ ಸಂಘಟನೆ RSSಗೆ ಈಗ ಇಂತಹ ಪ್ರಚೋದನಕಾರಿ ವಿಷಯಗಳನ್ನ ಬಿಟ್ರೆ ಮುಂದಿನ ಚುನಾವಣೆಯನ್ನ ಗೆಲ್ಲೋದಕ್ಕೆ ಬೇರೆ ವಿಷಯಗಳೇ ಇಲ್ಲ. ಸಮಾಜವನ್ನ ಅಂದ್ರೆ ಭಾರತೀಯರನ್ನ ಸಾಮಾಜಿಕವಾಗಿ ಹಾಗೂ ರಾಜಕೀಯವಾಗಿ ವಿಭಜಿಸಿ ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋ ಜೊತೆಗೆ ಭಾರತದ ಜಾತ್ಯತೀತ ವ್ಯವಸ್ಥೆಯನ್ನ ದುರ್ಬಲಗೊಳಿಸೋದು ಈ ಹೇಳಿಕೆ ಮತ್ತು ಚಟುವಟಿಕೆಗಳ ಹಿಂದಿನ ಉದ್ದೇಶಗಳಾಗಿದೆ ಅಂದ್ರೆ ಅತಿಶಯೋಕ್ತಿನೇ ಅಲ್ಲ. ಧರ್ಮ ನಿರಪೇಕ್ಷತೆ ನಮ್ಮ ಸಂವಿಧಾನದ ಜೀವಾಳ ಆಗಿದೆ. ಅದಕ್ಕೆ ಧಕ್ಕೆ ತರೋದು ಇಂತಹ ಪ್ರಚೋದನಕಾರಿ ಹೇಳಿಕೆಗಳ ಉದ್ದೇಶ ಆಗಿದೆ. RSS ಕೂಸಾಗಿರೋ BJP ನಿತ್ಯ ನಿರಂತರವಾಗಿ ಒಂದು ಸಮುದಾಯದ ವಿರುದ್ಧ ದ್ವೇಷ ಭಾಷಣಗಳನ್ನ ಮಾತನಾಡ್ತಾನೆ ಇದ್ದಾರೆ. BJPಗರ ನಾಲಿಗೆಗೆ ಕಡಿವಾಣ ಹಾಕದೇ ಇದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ಕುವೆಂಪು ಆದಿಯಾಗಿ ಸಮ ಸಮಾಜದ ಆಶಯಗಳನ್ನ ಬಿತ್ತಿದ ಮಹನೀಯರ ಆಶಯಗಳು ಆಶಯಗಳಾಗಿಯೇ ಉಳಿತವೆ. ದೇಶದಲ್ಲಿ ಹಿಂಸಾಚಾರ, ಶೋಷಣೆ, ದೌರ್ಜನ್ಯಗಳು ಮುಂದುವರಿತವೆ. BJPಯ ಮನುವಾದಿ, ಕೋಮುವಾದಿ ಅಜೆಂಡಾವನ್ನ ಅರಿತು ಅದರ ವಿರುದ್ಧ ಗಟ್ಟಿ ಧ್ವನಿಯಲ್ಲಿ ದೇಶದ ಯುವಜನರು ಹೋರಾಟನ ನಡೆಸಬೇಕಾಗಿದೆ. ಸ್ನೇಹ, ಪ್ರೀತಿ, ಸಹಬಾಳ್ವೆ ಉಳ್ಳ ಸಮ ಸಮಾಜದೆಡೆಗೆ ಸಾಗಬೇಕಾಗಿದೆ. ಇದಷ್ಟೇ ಅಲ್ಲ, ದೇಶದಲ್ಲಿ ಇನ್ನೂ ಕೂಡ ದಲಿತರ ಮೇಲೆ ದೌರ್ಜನ್ಯಗಳು ನಡೀತಾ ಇದ್ದಾವೆ. ಈ ಬಗ್ಗೆ ಸಂಪೂರ್ಣ ಮಾಹಿತಿಯುಳ್ಳ ವಿಡಿಯೋ ಇನ್ನೇನು ಕೆಲವೇ ದಿನಗಳಲ್ಲಿ ನಿಮ್ಮ ಮುಂದೆ ಬರಲಿದೆ, ನಿರೀಕ್ಷಿಸಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.